ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹೇಳ್ರಿ.
ಇದೊಂದು Force Toofan ಕ್ರೂಸರ್ ಒಂದು ಗಾಡಿ ಕಳಿಸ್ಕೊಟ್ಟಿದ್ದಲ್ಲ, ಕೆ ಫೋರ್ಟೀನ್.
ಹೌದು ಸರ್, ಹೌದು ಸರ್.
ಎಷ್ಟು ಮಾಡಲ್ ಇದು?
ಸರ್, ಏಳು ಎಂಟು ಐತೆ ನೋಡಿ, ಡಿಸೆಂಬರ್ ಇಪ್ಪತ್ತು.
ಡಿಸೆಂಬರ್ ಏಳು ಎಂಟು.
ಹ್ಞೂ ಸರ್.
ಓನರು?
ಓನರ್ ಆರನೇ ಓನರ್ ಸರ್.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಅಣ್ಣ ಗಾಡಿಯಲ್ಲಿ?
ಪ್ಲಸ್ ಇನ್ಸೂರೆನ್ಸ್ ಸರ್, ಒಂದು ವರ್ಷ, ಇನ್ನೂ ನಾಲ್ಕು ವರ್ಷ ಇನ್ನು ಪಾಸಿಂಗ್ ಐತೆ ಸರ್.
ಹ್ಞೂ.
ಪ್ಲಸ್ ನಿನ್ನೆ ತುಂಬಿನ ಸರ್ ಇನ್ಸೂರೆನ್ಸ್.
ಈ ಗಾಡಿ ಮೇಲೆ ಲೋನ್ ಏನಾರು ಆಯ್ತಾ?
ಏನಿಲ್ಲ ಸರ್.
ಲೋನ್ ಏನಿಲ್ಲ?
ಇಲ್ಲ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಎಂಬತ್ತೈದು ಸಾವಿರ ಆಗಿದೆ ಸರ್.
ಎಂಬತ್ತೈದು ಸಾವಿರ ಓಡಿದೆಯಾ?
ಹ್ಞೂ ಸರ್.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
ಹಾಂ, ಓಕೆ ಸರ್, ಚಲೋ ಐತೆ ಸರ್ ಎಲ್ಲ.
ಇದು ಟೈರ್ಗಳನ್ನು?
ಟೈರ್ ಎಲ್ಲವೂ ಫಿಫ್ಟಿ ಪರ್ಸೆಂಟ್.
ಫಿಫ್ಟಿ ಪರ್ಸೆಂಟ್ ಇದಾವ?
ಹಾಂ, ನಾಲ್ಕಕ್ಕೆ ನಾಲ್ಕು ಫಿಫ್ಟಿ ಪರ್ಸೆಂಟ್ ಅದಾವೆ.
ಓಕೆ ಓಕೆ ಇದು ಒಳಗಡೆ ಏನೇನು ಹಾಕ್ಸಿದ್ರೆ ಗಾಡಿಗೆ ಎಕ್ಸ್ಟ್ರಾ ಫಿಟೆಡ್?
ಏನು ಸರ?
ಗಾಡಿಗೆ ಒಳಗಡೆ ಏನಾರು ಹಾಕ್ಸಿದ್ರೆ ಎಕ್ಸ್ಟ್ರಾ ಫಿಟೆಡ್ ಅಂತ?
ಹಾಂ, ಇಲ್ಲ ಸರ್, ಹಂಗಿಲ್ಲ. ಟಿ ವಿ ಐತ್ರಿ, ಒಂದು ನಾರ್ಮಲ್ ಎರಡು ಸೌಂಡ್ ಬಾಕ್ಸ್ ಅದಾವೆ ರೀ.
ಟಿ ವಿ ಆಯ್ತಾ?
ಹ್ಞೂ, ಟಿ ವಿ ಸರ, ಟೇಪ್ ಐತ್ರಿ, ಫೈನ್ ಟೇಪ್.
ಹಾಂ.
ಆಯ್ತು ಸರ್.
ಟೈರ್ಗಳು?
ಟೈರ್ಗಳು ಫಿಫ್ಟಿ ಪರ್ಸೆಂಟ್ ಇದೆ ಸರ್.
ಫಿಫ್ಟಿ ಪರ್ಸೆಂಟ್ ಇದಾವ?
ಹ್ಞೂ ಸರ್.
ಗಾಡಿ ಆಕ್ಸಿಡೆಂಟ್ ರಿಪೇಂಟ್ ಇತ್ತು ಏನಾಗಿಲ್ಲಲ್ಲ?
ಈ ರೀಪೇಂಟ್ ಆಗಿದೆ ಸರ್, ಆಕ್ಸಿಡೆಂಟ್ ಅದು ಏನಾಗಿಲ್ಲ ಸರ್.
ರಿಪೇಂಟ್ ಆಗಿದೆ?
ಹ್ಞೂ, ರೀಪೇಂಟ್ ಆಗಿದೆ.
ಎಲ್ಲಿ ಎಲ್ಲಿ ಇದೆ ಗಾಡಿ ಲೊಕೇಶನ್ ಇದು?
ಧಾರವಾಡ ಜಿಲ್ಲಾ, ನವಲಗುಂದ ತಾಲೂಕು, ಇಬ್ರಾಹಿಂಪುರ ಸರ್.
ಫೋರ್ಟೀನ್ ಸೀಟರ್ ಇದೆ ಗಾಡಿ?
ಹ್ಞೂ ಸರ್.
ಹದಿನಾಲ್ಕು ಸೀಟ್ರು?
ಇಲ್ಲ ಸರ್, ಹನ್ನೆರಡು ಸೀಟ್ ಸರ್.
Twelve seater.
ಹಾಂ ಸರ್.
ಓಕೆ ಓಕೆ ಎಲ್ಲೇ ಲೊಕೇಶನ್ ಹೇಳ್ತೀರಿ ಇದು ಗಾಡಿ ಇದು?
ಹ್ಞೂ, ಧಾರವಾಡ ಜಿಲ್ಲಾ, ನವಲಗುಂದ ತಾಲೂಕು, ಇಬ್ರಾಹಿಂಪುರ ಸರ್.
ಓಕೆ ಓಕೆ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಸರ್, ನಾಲ್ಕು ಐವತ್ತು ಹೇಳ್ತೇವೆ ರೀ, ಹೆಚ್ಚು ಕಡಿಮೆ ಕೊಡ್ತೇವೆ ಇದ್ರಿಗೆ ಬಂದು.
ನಾಲ್ಕು ಐವತ್ತು ಹೇಳ್ತೀರಾ, ಹೆಚ್ಚು ಕಮ್ಮಿ ಮಾಡ್ತೀರಾ?
ಹ್ಞೂ ಸರ್.
ಮಾಡಲ್ ಮಾಡಲ್ ಎಷ್ಟಿದು?
ಎರಡು ಸಾವಿರದ ಏಳು ಎಂಟು ಐತೆ ಸರ್.
ಎರಡು ಸಾವಿರದ ಏಳು ಎಂಟು. ನಾಲ್ಕು ಎಷ್ಟು?
ಹಾಂ, ಹೌದು. ನಾಲ್ಕು ಐವತ್ತು ಹೇಳ್ತೀವಿ ಸರ್, ಹೆಚ್ಚು ಕಡಿಮೆ ಕೊಡ್ತೇವೆ.
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ ಗಾಡಿ ಇದು?
ಏನು ಸರ್, ಇದ್ರಿಗೆ ಬಂದ್ರೆ ಒಂದು ಹತ್ತು ಹದಿನೈದು ಸಾವಿರ ಕಡಿಮೆ ಮಾಡ್ಬೋದು ಸರ್.
ಒಂದು ಹದಿನೈದು ಸಾವಿರ?
ಹಾಂ, ನಿಮ್ಮ ನಿಮ್ಮ ಚಾನಲಿಂದ ಬಂದ್ರೆ ಒಂದು ಹತ್ತು ಹದಿನೈದು ಸಾವಿರ ಕಡಿಮೆ ಮಾಡ್ಬೋದು.
ಒಂದು ಹತ್ತು ಒಂದು ಹತ್ತು ಹದಿನೈದು ಸಾವಿರ ಹೆಚ್ಚು ಕಮ್ಮಿ ಮಾಡಿಕೊಡ್ತೀರಾ?
ಹ್ಞೂ ಸರ್.
ಹ್ಞೂ, ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಹ್ಞೂ ಸರ್, ಮಾಡಿ ಸರ್. ಹಾಂ, ಮಾಡೋಣ ಸರ್, ಅದಕ್ಕೇನು ಮಾಡೋಣ ಬರ್ರಿ.
Thank you ಅಣ್ಣ.
ನಮಸ್ತೆ.